ಎಲ್ರಿಗೂ ನಮಸ್ಕಾರ. ಟೊಂಕ ಕಡಲ ತೀರದಲ್ಲಿ ಸೆಕ್ಷನ್ ಒನ್ ಫಾರ್ಟಿ ಫೋರ್ ಜಾರಿ ನುಡಿಸಿರಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮನುವೈದ್ಯ. ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವಂತಹ ಹೊನ್ನಾವರ ತಾಲೂಕಿನ ಕಾಸರಕೋಡ್ ಟೊಂಕ ತೀರದಲ್ಲಿ ಸೆಕ್ಷನ್ ಒನ್ ಫಾರ್ಟಿ ಫೋರ್ ಜಾರಿ ಮಾಡಲಾಗಿದೆ. ಅಲ್ಲಿ ಅಂದರೆ ಕರ್ಫ್ಯೂವನ್ನು ವಿಧಿಸಲಾಗಿದೆ. ಶುಕ್ರವಾರ ನಮ್ಮ ಜಿಲ್ಲಾಧಿಕಾರಿಯಾಗಿರುವಂತಹ ಗಂಗೂಬಾಯಿ ಮಾನ್ಕರ್ ಅವರು ಸೆಕ್ಷನ್ ಒನ್ ಫಾರ್ಟಿ ಫೋರನ್ನು ಅಲ್ಲಿ ಜಾರಿ ಮಾಡಿದ್ದಾರೆ. ಅಲ್ಲಿ ಖಾಸಗಿ ಬಂದರಿನ ಕಾಮಗಾರಿ ನಡೀತಾ ಇದೆ. ಆ ಕಾಮಗಾರಿಗೆ ಅಲ್ಲಿನ ಸ್ಥಳೀಯ ಮೀನುಗಾರರು ಅಡ್ಡಿಪಡಿಸ್ತಾ ಇದ್ದಾರೆ ಅನ್ನುವಂಥ ಒಂದು ಕಾರಣಕ್ಕೋಸ್ಕರ ಅಲ್ಲಿ ಸೆಕ್ಷನ್ ಒನ್ ಫೋರ್ಟಿ ಫೋರನ್ನು ಜಾರಿ ಮಾಡಲಾಗಿದೆ. ಇನ್ನು ಆ ಬಂದರು ವಿಚಾರಕ್ಕೆ ಬಂದರೆ, ಈಗ ಒಂದು ಒಂದೂವರೆ ತಿಂಗಳುಗಳ ಹಿಂದೆ ಅಲ್ಲಿ ಈ ಒಂದು ಬಂದರು ಗಲಾಟೆ ಆಗಿತ್ತು. ಬಂದರಿಗೆ ಸಂಬಂಧಪಟ್ಟಂತಹ ಒಂದು ಗಲಾಟೆ. ಈ ಕುರಿತಾಗಿ ನಮ್ಮ ನುಡಿಸಿರಿ ವಾಹಿನಿ ಅದಕ್ಕೆ ಅದರದ್ದು ಒಂದು ಸುದ್ದಿಯನ್ನು ಪ್ರಸಾರನೂ ಮಾಡಿತ್ತು. ಅದರ ಕುರಿತಾಗಿ ನಮ್ಮ ಜೊತೆಗೆ ಒಂದು ಚರ್ಚೆ ಮಾಡೋದಕ್ಕೆ ಕಡಲ ವಿಜ್ಞಾನಿ ಡಾಕ್ಟರ್ ಪ್ರಕಾಶ್ ಅವರು ಬಂದಿದ್ದರು. ಈ ಸಂದರ್ಭದಲ್ಲಿ ನೋಡಿ, ಅಲ್ಲಾಗಿರುವಂಥದ್ದು ಏನು ಅಂದರೆ, ಒಂದು ಒಂದೂವರೆ ತಿಂಗಳುಗಳ ಹಿಂದೆ ಈ ಒಂದು ಖಾಸಗಿ ಬಂದರು ಒಂದು ನಿರ್ಮಾಣಕ್ಕೆ ಸಂಬಂಧಪಟ್ಟಂತೆ ಸರ್ವೆ ಮಾಡಬೇಕು ಅನ್ನುವಂಥ ಒಂದು ಉದ್ದೇಶಕ್ಕಾಗಿ ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಆಗಿರುವಂತಹ ಡಾಕ್ಟರ್ ನಯನಾ ಅವರಿದ್ದಾರಲ್ಲ, ಅವರ ನೇತೃತ್ವದ ಒಂದು ತಂಡ ಟೊಂಕ ಕಡಲ ತೀರಕ್ಕೆ ಭೇಟಿ ನೀಡಿತ್ತು. ಅಲ್ಲಿ ಒಂದು ಜಾಗವನ್ನು ನೋಡಿಕೊಂಡು ಅಲ್ಲಿ ಯಾವ ಥರ ಸರ್ವೆಯನ್ನು ಮಾಡಬೇಕು ಮತ್ತು ಹೇಗೆ ಅಲ್ಲಿ ಮಾಡೋದು ಅನ್ನುವಂಥ ವಿಚಾರವನ್ನು ಮಾಡೋದಕ್ಕೆ ಅಲ್ಲಿ ಹೋಗಿದ್ದು. ಆ ಸಂದರ್ಭದಲ್ಲಿ ಅಲ್ಲಿರುವಂತಹ ಅಲ್ಲಿ ವಾಸ ಮಾಡ್ತಾ ಇರುವಂಥ ಮೀನುಗಾರರೆಲ್ಲ ಒಟ್ಟಾಗಿ ಅವರಿಗೆ ಅಲ್ಲಿ ನೋ ಜಾಗವನ್ನು ನೋಡೋದಕ್ಕೂ ಬಿಡಲಿಲ್ಲ ಮತ್ತು ಸರ್ವೆ ಮಾಡೋದಕ್ಕೆ ಅಲ್ಲಿ ಬಿಡಲಿಲ್ಲ. ಪ್ರತಿಭಟನೆಯನ್ನು ಮಾಡೋಕ್ಕೆ ಶುರು ಮಾಡಿದ್ರು. ಅವ್ರಿಗೆ ಗೊತ್ತಿತ್ತು ಇಲ್ಲೇನೋ ಒಂದು ಬಂದರು ನಿರ್ಮಾಣ ಆಗ್ತಾ ಇದೆ, ಈ ನಿರ್ಮಾಣ ಆದರೆ ನಮಗೆ ನಮ್ಮನ್ನೆಲ್ಲ ಒಕ್ಕಲೆಬ್ಬಿಸ್ತಾರೆ ಅನ್ನುವಂಥ ಒಂದು ಕಾರಣ. ಸೊ ಈ ಒಂದು ಸಂದರ್ಭದಲ್ಲಿ ಏನಾಯಿತು ಅಂದರೆ, ಡಾಕ್ಟರ್ ನಯನಾ ಅವರು ಅವರನ್ನು ಒಂದು ಮನವೊಲಿಸೋದಕ್ಕೆ, ಮೋಟಿವೇಟ್ ಮಾಡೋದಕ್ಕೆ ಭಾಳಷ್ಟು ಒಂದು ಟ್ರೈ ಮಾಡಿದ್ರು. ಅಲ್ಲಿ ಮೀನುಗಾರರು ಕೇಳಲಿಲ್ಲ. ಅಲ್ಲಿ ಕೆಲವು ಮುಖಂಡರು ಪ್ರಶ್ನೆ ಮಾಡಿದ್ರು, ಏನು ಅಂದರೆ, ನಮಗೆ ನೀವು ಸೂಕ್ತವಾದಂಥ ದಾಖಲಾತಿಯನ್ನು ತೋರಿಸಿ, ದಾಖಲಾತಿ ಇಲ್ಲದೇ ನೀವು ಹೇಗೆ ಸರ್ವೆ ಮಾಡ್ತೀರಾ, ಯಾವುದು ಸರ್ಕಾರದಿಂದ ಬಂದಿರುವಂಥ ಆದೇಶ ನನಗೆ ತೋರಿಸಿ, ಅದನ್ನು ನಮಗೆ ತೋರಿಸಿ.
ಇಲ್ಲಿ ಏನು ಸರ್ವೆ ಮಾಡುವಂಥದ್ದು? ಇಲ್ಲಿ ಆಲ್ರೆಡಿ ಸರ್ವೆ ಮಾಡ್ಕೊಂಡು ಹೋಗಿದ್ದಾರೆ. ಕೆಲವು ವರ್ಷಗಳ ಹಿಂದೆ ಏನೋ ಸರ್ವೆ ಮಾಡಿದ್ರು, ಯಾರೋ ಸರ್ವೆ ಮಾಡೋದಕ್ಕೆ ಅಂತ ಬಂದಿದ್ರು. ಮತ್ತೆ ಈಗ ಸರ್ವೆ ಮಾಡ್ತಾ ಇರೋದು ಯಾಕೆ, ಇಲ್ಲಿ ಬಂದರು ನಿರ್ಮಾಣ ಮಾಡ್ತೀರಿ ಅಂದರೆ ನಾವು ಅದಕ್ಕೆ ಒಪ್ಪಲ್ಲ ಅನ್ನುವಂತಹ ಒಂದು ಪ್ರತಿಭಟನೆ ಶುರು ಮಾಡಿದ್ರು. ಸರಿ, ಅಲ್ಲಿ ಡಾಕ್ಟರ್ ನಯನಾ ಅವರು ಸಾಕಷ್ಟು ಪ್ರಯತ್ನ ಪಟ್ಟರು. ಇಲ್ಲ, ನಾವು ಈಗ ಸರ್ವೆ ಅಷ್ಟೇ ಮಾಡ್ಕೊಂಡು ಹೋಗ್ತೀವಿ, ಸರ್ಕಾರದ ಆದೇಶ ಇದೆ ನಮಗೆ, ನಾವು ಮಾಡಲೇಬೇಕಾಗಿದೆ, ನಮ್ಮ ಕರ್ತವ್ಯಕ್ಕೆ ನೀವು ಅಡ್ಡಿಪಡಿಸಬೇಡಿ, ನಮಗೆ ತೊಂದರೆ ಕೊಡಬೇಡಿ ಅಂತ ಅವರು ಮಾತಾಡೋದು. ಇಲ್ಲ, ಅವರು ಕೇಳಲಿಲ್ಲ. ನಾವು ನಮಗೆ ನಂಬಿಕೆ ಇಲ್ಲ, ಯಾಕೆಂದರೆ ನೀವು ಇವತ್ತು ಸರ್ವೆ ಅಂತೀರಿ, ನಾಳೆ ನೀವು ಇಲ್ಲಿ ಬಿಟ್ಟು ಹೋಗಿ ಅಂತೀರಿ, ನಮಗೆ ತೊಂದರೆ ಆಗತ್ತೆ ಇದರಿಂದ ಅಂತ ಹೇಳಿ ಅವರು ಪ್ರತಿಭಟನೆಯನ್ನು ಹಿಂತೆಗೆದುಕೊಳ್ಳಿಕ್ಕೆ ಒಪ್ಪಲಿಲ್ಲ. ಸಾಕಷ್ಟು ಅಲ್ಲಿ ವಾದ ವಿವಾದಗಳು ನಡೆದವು. ಇಷ್ಟು ವಿವಾದಗಳಾಗ್ತಾ ಇದ್ದವು. ಆವಾಗ ಅವರು ಮೀನುಗಾರರು ಅಲ್ಲಿ ಹೇಳಿದ್ರು, ನಮ್ಮ ಸಚಿವರಾಗಿರುವಂತಹ ಮಂಕಾಳು ವೈದ್ಯ ಅವರು ಬರಲಿ ಇಲ್ಲಿ, ಅವ್ರು ಬರೋವರೆಗೂ ನಾವು ಇಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇರ್ತೀವಿ, ಅವರೇ ನಮ್ಮ ಬಂದು ಪ್ರಶ್ನೆಗಳಿಗೆ ಉತ್ತರ ಕೊಡಲಿ, ಈ ವಿಷಯವನ್ನು ಅವ್ರ ಬಾಯಿಂದನೇ ಕೇಳಲಿ, ಆಮೇಲೆ ನಾವು ನಮಗೇನು ಸಮಸ್ಯೆ ಇಲ್ಲ ಅಂತ ಅಂದರೆ ನಮ್ಮ ಪ್ರತಿಭಟನೆಯನ್ನು ಹಿಂತೆಗೆದುಕೊಳ್ತೀವಿ, ಅಲ್ಲಿವರೆಗೂ ನಾವು ಈ ಜಾಗವನ್ನು ಬಿಟ್ಟು ನಾವು ಹೋಗಲ್ಲ ಅಂತ ಹೇಳಿ ಸುಮಾರು ನೂರಾರು ಜನ ಮೀನುಗಾರರು ಅಲ್ಲಿ ಸೇರಿದ್ರು. ಅವರ ಮುಖಂಡರು ಮುಂದೆ ನಿಂತು ಅದನ್ನು ಪ್ರತಿಭಟನೆಯನ್ನು ಮಾಡೋಕ್ಕೆ ಶುರು ಮಾಡಿದ್ರು. ಸೊ ಇವರಿಗೆ ಮತ್ತೇನು ಮಾಡೋದಕ್ಕೆ ಅವಕಾಶಗಳಾಗಲಿಲ್ಲ, ಅವ್ರ ಮನವೊಲಿಸೋಕ್ಕಾಗಲಿಲ್ಲ, ಅವ್ರ ಪ್ರತಿಭಟನೆ ಹಿಂತೆಗೆದುಕೊಳ್ಳಲಿಲ್ಲ. ಸರಿ, ಈಗೇನು ಮಾಡೋದು ಅಂತ ಹೇಳಿ ಡಾಕ್ಟರ್ ನಯನ ಅವರು ಮತ್ತೆ ಬಂದ ದಾರಿಗೆ ಸುಂಕ ಇಲ್ಲ ಅಂತ ಹೇಳಿ ವಾಪಸ್ ಹೋದರು. ಇಷ್ಟಾದ ಮೇಲೆ ಮತ್ತೆ ಅಲ್ಲಿ ಮೀಟಿಂಗ್ ಆಗಿರಬಹುದು. ಆಮೇಲೆ ಏನಾಯಿತು, ರಾತ್ರೋರಾತ್ರಿ ಅಲ್ಲಿ ಯಾರು ಪ್ರತಿಭಟನೆಗೆ ಮುಂದಾಗಿದ್ದರು, ಮುಖಂಡರುಗಳು ಯಾರ್ಯಾರಿದ್ದಾರೆ, ಯಾರ್ಯಾರು ಗಲಾಟೆ ಮಾಡಿದ್ರು ಅನ್ನೋದನ್ನು ಇದು ಮಾಡಿ ಹೆಚ್ಚುವರಿ ಪೊಲೀಸರನ್ನು ನೇಮಕ ಮಾಡಿಕೊಂಡ್ರು. ಏನು ಮಾಡಿದ್ರು, ಅವರನ್ನೆಲ್ಲ ರಾತ್ರೋರಾತ್ರಿ ಅರೆಸ್ಟ್ ಮಾಡಿ ಒಳಗಡೆ ಹಾಕಿದರು, ಬಂಧಿಸಿದ್ರು. ಮತ್ತು ಅವರೆಲ್ಲರ ಮೇಲೂ ಎಫ್ ಐ ಆರನ್ನು ಹಾಕಿದ್ರು. ಸುಮಾರು ಅರವತ್ತೆಪ್ಪತ್ತು ಜನರುಗಳ ಮೇಲೆ ಎಫ್ ಐ ಆರನ್ನು ಹಾಕಿದರು, ಒಳಗೆ ಹಾಕಿದ್ರು. ಮುಖಂಡರು ಯಾರು ಅವ್ರ ಮುಂದೆ ನಿಂತು ಇದು ಮಾಡ್ತಾ ಇದ್ದಾರೆ ಅನ್ನೋದಂತ. ಸೊ ಇಷ್ಟೆಲ್ಲ ಆದಮೇಲೆ ಮಾರನೇ ದಿನ ಏನು ಮಾಡಿದ್ರು, ಅಲ್ಲಿ ಮತ್ತೆ ಸರ್ವೆ ಮಾಡಲೇಬೇಕು, ಸರ್ವೆ ಅವರು ಬಂದಿದ್ದರು. ಮತ್ತು ಹೆಚ್ಚುವರಿ ಪೊಲೀಸರ ಪೊಲೀಸರನ್ನು ಅಲ್ಲಿ ನೇಮಕ ಮಾಡಿಕೊಂಡ್ರು. ಬಿಗಿ ಪೊಲೀಸ್ ಬಂದೋಬಸ್ತನ್ನು ಮಾಡಲಾಗಿತ್ತು. ಯಾರು ಅಲ್ಲಿ ಗಲಾಟೆ ಮಾಡಬಾರ್ದು, ಯಾವುದೇ ಅಹಿತಕರ ಘಟನೆಗಳು ಅಲ್ಲಿ ನಡಿಬಾರ್ದು ಅಂತ. ಸೊ ಮತ್ತು ಪೊಲೀಸರಿಗೂ ಲಾಠಿ ಚಾರ್ಜ್ ಮಾಡೋದಕ್ಕೆ ಅಲ್ಲಿ ಆದೇಶವಿತ್ತು, ಜಾಸ್ತಿ ಏನಾದರೂ ಗಲಾಟೆ ಮಾಡಿದ್ರೆ. ಅದಕ್ಕಾಗಿ ಅವರು ಬೇರೆ ಬೇರೆ ರಾಜ್ಯಗಳಿಂದ ಪೊಲೀಸರನ್ನು ಕರೆಸ್ಕೊಂಡಿದ್ರು, ಹೆಚ್ಚುವರಿ ಪೊಲೀಸರನ್ನು ನೇಮಕ ಮಾಡಿಕೊಳ್ಳಲಾಗಿತ್ತು. ಸೊ ಇಷ್ಟಾದ ಮೇಲೆ ಅಲ್ಲಿ ಅವರ ಒಂದು ಬಿಗಿ ಬಂದೋಬಸ್ತ್ನಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯಲಿಲ್ಲ. ಮೀನುಗಾರರೆಲ್ಲ ಒಳಗೆ ಇದ್ದರು, ಏನು ಗಲಾಟೆ ಮಾಡಲಿಲ್ಲ. ಅಲ್ಲಿ ಸರ್ವೆ ಕಾರ್ಯವನ್ನು ಒಂದು ಎರಡು ಮೂರು ದಿನ ಸರ್ವೆ ಕಾರ್ಯ ನಡೀತು, ಸರ್ವೆ ಕಾರ್ಯ ಮುಗಿದೋಯ್ತು, ಮುಗಿಸ್ಕೊಂಡು ಹೋದರು. ಇದು ಒಂದು ಒಂದೂವರೆ ತಿಂಗಳುಗಳ ಹಿಂದೆ ಆಗಿರುವಂತಹ ಒಂದು ಘಟನೆ.
ಏನು ಅಂದರೆ ಅಲ್ಲಿ ಯಾವುದೋ ಒಂದು ನಕ್ಷೆಯನ್ನು ಹಾಕ್ತಾರಂತೆ. ಆ ಒಂದು ಏನು ಸಿ ಆರ್ ಝೆಡ್ ಅಂತ ಒಂದು ನಿಯಮ ಇದೆ, ಕೋಸ್ಟಲ್ ರಿಸ್ಟ್ರಿಕ್ಟೆಡ್ ಝೋನ್ ಅಂತ, ಕರಾವಳಿ ನಿಯಂತ್ರಣ ವಲಯ. ಆ ಕರಾವಳಿ ನಿಯಂತ್ರಣ ವಲಯದ್ದು ಎಲ್ಲೆಲ್ಲಿ ಬಂದರುಗಳನ್ನು ನಿರ್ಮಾಣ ಮಾಡಬಹುದು, ಎಲ್ಲೆಲ್ಲಿ ಜೀವ ವೈವಿಧ್ಯಗಳು ತೊಂದರೆ ಆಗದೇನೆ ಆಗುವಂಥದ್ದು, ಇಲ್ಲಿ ನಿಂತಿಂತಾದಲ್ಲಿ ಬಂದರುಗಳನ್ನು ನಿರ್ಮಾಣ ಮಾಡಬಹುದು ಅನ್ನುವಂಥದ್ದನ್ನು ಆ ಒಂದು ಕರಾವಳಿ ನಿಯಂತ್ರಣ ವಲಯದಲ್ಲಿ ಅದು ಒಂದು ಅವ್ರದ್ದೇ ಆದಂಥ ಒಂದು ಸ್ಕೆಚ್ ಇರುತ್ತೆ. ಅದರ ಮೂಲಕ ಅವರು ಏನು ಮಾಡ್ತಾರೆ, ಅಲ್ಲಿ ಸರ್ವೆಯನ್ನು ಮಾಡಿ ಅಲ್ಲಿ ಇದು ಮಾಡಿರ್ತಾರೆ. ಆದರೆ ಇಲ್ಲಿ ಆ ಒಂದು ಸರ್ ಆ ಒಂದು ನಕ್ಷೆಯಲ್ಲಿ ಈ ಕಾ ಅಂದರೆ ಬಂದರನ್ನು ನಿರ್ಮಾಣ ಮಾಡಬಹುದು ಅನ್ನೋದಕ್ಕೆ ಅಥವಾ ನಿರ್ಮಾಣ ಮಾಡಬಾರ್ದು ಅನ್ನುವಂಥ ಇದರಲ್ಲಿ ಕಾಸರಗೋಡು ಟೊಂಕ ತೀರದ ಒಂದು ಇದು ಇರಲಿಲ್ಲ. ಹಾಗಾಗಿ ಅಲ್ಲಿ ಬಂದರನ್ನು ನಿರ್ಮಾಣ ಮಾಡಬಹುದು ಅನ್ನುವಂಥ ಒಂದು ಇದನ್ನು, ಅಂದರೆ ನಿರ್ಮಾಣ ಮಾಡಬಹುದು ಅಂತ ಸೇರಿಸ್ಕೊಂಡು ಖಾಸಗಿ ಅವರಿಗೆ ಸರ್ಕಾರದವರು ಅನುಮತಿಯನ್ನು ಕೊಟ್ಟಿದ್ದರು. ಇದು ಅಲ್ಲಿ ಆಗಿರುವಂಥ ಒಂದು ಘಟನೆ. ಅದು ನಮ್ಮ ಅಲ್ಲಿ ಮೀನುಗಾರರಿಗೆ ಅದು ಗೊತ್ತಿದೆಯೋ ಇಲ್ಲೋ, ಆದರೆ ಏನೇ ಆಗಲಿ ಅದೊಂದು ಅವರಿಗೆ ತಮಗೆ ಸಮಸ್ಯೆ ಆಗಬಹುದು ಅನ್ನುವಂಥ ಒಂದು ಉದ್ದೇಶಕ್ಕಾಗಿ ಮೀನುಗಾರರು ಅಲ್ಲಿ ತಮ್ಮ ಪ್ರತಿಭಟನೆಯನ್ನು ಮಾಡಿದರು. ಅಷ್ಟರ ಮಧ್ಯೆಯೂ ಸಹಿತ ಅಲ್ಲಿ ಏನಾಯಿತು, ಸರ್ವೆಯನ್ನು ಮಾಡಲಾಯಿತು ಬಂದರು ನಿರ್ಮಾಣಕ್ಕೆ. ಯಾಕೆಂದರೆ ಇದು ಅಲ್ಲಿ ಎಷ್ಟೋ ವರ್ಷಗಳ ಹಿಂದೆಯೇ, ಕೆಲವು ವರ್ಷಗಳ ಹಿಂದೆಯೇ ಸರ್ಕಾರ ಏನು ಮಾಡಿದೆ, ಖಾಸಗಿ ಬಂದರು ನಿರ್ಮಾಣಕ್ಕೆ ಒಪ್ಪಿಗೆಯನ್ನು ಕೊಟ್ಟಾಗಿದೆ, ಹಸಿರು ನಿಶಾನೆ ತೋರಿಸಾಗಿತ್ತು. ಇಷ್ಟಾದ ಮೇಲೆ ಅಲ್ಲಿ ಮುದ್ರೆ ಆಗಿದೆ ಏನಂತ, ಇಲ್ಲಿ ಬಂದರು ನಿರ್ಮಾಣ ಮಾಡ್ಬೋದು, ಟೊಂಕಾದಲ್ಲಿ ನಿರ್ಮಾಣ ಇಷ್ಟು ಈ ಇಷ್ಟು ಜಾಗದಲ್ಲಿ ಇಷ್ಟು ಒಂದು ಅಳತೆಯಲ್ಲಿ ಇಲ್ಲಿ ಬಂದರು ನಿರ್ಮಾಣ ಆಗಬೇಕು ಅನ್ನುವಂಥದ್ದು ಮೊದಲೇ ತೀರ್ಮಾನ ಆಗಿರುವಂಥದ್ದು. ಸೊ ಹಾಗಾಗಿ ಸರ್ಕಾರಕ್ಕೆ ಎಲ್ಲ ಆಗಿದೆ, ಖಾಸಗಿಯವರಿಗೆ ಅದನ್ನು ಕೊಟ್ಟಾಗಿದೆ. ಅಷ್ಟಾದ ಮೇಲೂ ಮತ್ತೆ ಅದನ್ನು ಹಿಂತೆಗೆದುಕೊಳ್ಳೋದಕ್ಕೆ ಸರ್ಕಾರ ಮನಸ್ಸು ಮಾಡಲಿಲ್ಲ. ಅದೆಷ್ಟೋ ಕೋಟಿ ಇನ್ವೆಸ್ಟ್ಮೆಂಟ್ಗಳನ್ನು ಇರಬಹುದು, ಅದಕ್ಕಾಗಿ ಇರಬಹುದು. ಸೊ ಹಾಗಾಗಿ ಅಲ್ಲಿ ಬಂದರು ನಿರ್ಮಾಣ ಮಾಡೋದು ಅಂತ ಡಿಸೈಡೆಡ್, ಇದು ಮೊದಲೇ ತೀರ್ಮಾನ ಆಗಿರುವಂಥದ್ದು. ಹೀಗಾಗಿ ಅಲ್ಲಿ ಸರ್ವೆ ಕಾರ್ಯ ಆಯಿತು. ಈಗ ಅಲ್ಲಿ ಕಾಮಗಾರಿ ಪ್ರಾರಂಭ ಆಗಿದೆ, ಬಂದರು ನಿರ್ಮಾಣ ಸರ್ವೆ ಆಯ್ತಲ್ಲ, ಎಲ್ಲಿಂದ ಎಲ್ಲಿವರೆಗೆ ಹೇಗೆ ಹೇಗೆ ಮಾಡಬೇಕು ಅನ್ನೋದನ್ನು ಇಲ್ಲಿ ಕಾಮಗಾರಿ ಪ್ರಾರಂಭ ಆಗಿದೆ. ಈ ಸಂದರ್ಭದಲ್ಲಿ ಮೀನುಗಾರರಿಗೆ ಏನು ಅಂದರೆ ಅವರಿಗೊಂದು ಭಯ ಇದೆ, ಬಂದರು ನಿರ್ಮಾಣ ಆಗ್ಬಿಡುತ್ತಲ್ಲ, ಆದಮೇಲೆ ನಮ್ಮ ಕತೆ ಏನಾಗ್ಬೋದು ಅನ್ನೋ. ಸೊ ಅವರು ಏನು ಮಾಡಿದ್ದಾರೆ ಅಂತ ಅಂದರೆ, ಅಲ್ಲಿ ಕಾಮಗಾರಿಗೆ ಬಂದಂತಹ ಒಂದು ಕಾರ್ಮಿಕರ ಮೇಲೆ ಹಲ್ಲೆ ನಡೆಸೋದಕ್ಕೆ ಹಲ್ಲೆ ನಡೆಸ್ತಾ ಇದ್ದಾರೆ ಅನ್ನುವಂತಹ ಒಂದು ದೂರಿನ ಮೇಲೆ, ಆ ಥರ ಒಂದು ದೂರು ಬಂದಿತ್ತಂತೆ. ಆ ಒಂದು ದೂರಿನ ಮೇಲೆ ಸ್ಥಳೀಯ ಮೀನುಗಾರರ ಮೇಲೆ ಒಂದು ನಿಯಂತ್ರಣವನ್ನು ಹೇರೋದಕ್ಕೆ ಅಲ್ಲಿ ಏನು ಮಾಡಿದ್ದಾರೆ, ಸೆಕ್ಷನ್ ಒನ್ ಫೋರ್ಟಿ ಫೋರನ್ನು ಜಾರಿ ಮಾಡಿದ್ದಾರೆ, ಕರ್ಫ್ಯೂವನ್ನು, ನಿಷೇಧಾಜ್ಞೆಯನ್ನು ಜಾರಿ ತಂದಿದ್ದಾರೆ.
ಜಿಲ್ಲಾಧಿಕಾರಿಗಳಾದಂತಹ ಗಂಗೂಬಾಯಿ ಮಾನ್ಕರ್ ಅವರು. ಯಾಕೆಂದರೆ ಗಂಗೂಬಾಯಿ ಮಾನ್ಕರ್ ಅವರು ಬಂದಿದ್ದರು ಅಲ್ಲಿ, ಬಂದು ಅಲ್ಲಿ ಮೀನುಗಾರರನ್ನ ಒಂದು ಈ ಹಿಂದೆ ಮನವೊಲಿಸೋಕೆ ನೋಡಿದಾಗ ಆಗಿರಲಿಲ್ಲ, ಅವರು ವಾಪಸ್ ಹೋಗಿದ್ದರು. ಸೊ ಇವೆಲ್ಲ ಒಂದು ಸ್ಥಿತಿಗತಿಗಳನ್ನು ನೋಡಿಕೊಂಡು ಅಲ್ಲಿ ಸೆಕ್ಷನ್ ಒನ್ ಫಾರ್ಟಿ ಫೋರನ್ನು ಜಾರಿ ತಂದು ಆ ಒಂದು ಬಿಗಿ ಒಂದು ಬಂದೋಬಸ್ತಲ್ಲೇ ಏನು ಮಾಡ್ತಾ ಇದ್ದಾರೆ, ಕಾಮಗಾರಿಯನ್ನು ಮುನ್ನಡೆಸ್ತಾ ಇದ್ದಾರೆ. ಹಾಗಾಗಿ ಅಲ್ಲಿ ಸದ್ಯಕ್ಕೆ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆದಿಲ್ಲ. ಸೊ ಇಲ್ಲಿ ಏನು ಅಂದರೆ, ಈ ಒಂದು ಬಂದರು ಕಾಮಗಾರಿ ಇದು ಏನಿದೆಯಲ್ಲ, ಇದು ನಿನ್ನೆ ಮೊನ್ನೆ ಆಗ್ತಾ ಇರುವಂಥದ್ದಲ್ಲ. ಕಳೆದ ಒಂದು ನಾಲ್ಕು ವರ್ಷಗಳಿಂದ ಮೀನುಗಾರರ ನಡುವೆ ಮತ್ತು ಸರ್ಕಾರದ ನಡುವೆ, ಈ ಒಂದು ಈ ಬಂದರು ನಿರ್ಮಾಣ ಮಾಡೋರ ನಡುವೆ ಏನಾಗ್ತಾ ಇದೆ, ತಿಕ್ಕಾಟ ನಡೀತಾನೆ ಇದೆ. ಇದು ನಾಲ್ಕು ವರ್ಷಗಳಿಂದ ನಡೀತಾ ಇರುವಂಥದ್ದು. ಅಲ್ಲಿ ಮೀನುಗಾರರದ ಒಂದು ಆತಂಕ ಏನಿದೆ ಅಂದರೆ, ಇಲ್ಲಿ ಬಂದರು ನಿರ್ಮಾಣ ಆದರೆ ನಮ್ಮ ಎಷ್ಟೋ ಕುಟುಂಬಗಳು ಬೀದಿ ಪಾಲಾಗುತ್ತೆ. ಅವ್ರು ಹೇಳುವಂಥ ಕಾರಣ ಏನು ಅಂದರೆ, ನಾವು ಈ ಒಂದು ಕಡಲ ತೀರವನ್ನೇ ನಂಬಿಕೊಂಡು ಸಾಕಷ್ಟು ವರ್ಷಗಳಿಂದ ಈ ಒಂದು ಕಡಲ ತೀರದಲ್ಲಿ ವಾಸ ಮಾಡ್ತಾ ಇದ್ದೀವಿ. ನಮ್ಮ ಸಂಸಾರಗಳಲ್ಲಿದೆ, ನಮ್ಮ ಮಕ್ಕಳುಗಳು ಮಕ್ಕಳಿದ್ದಾರೆ, ನಮ್ಮ ಇಡೀ ಜೀವನನೇ ಇದರ ಮೇಲೆ ನಿಂತಿದೆ, ಸಾಕಷ್ಟು ವರ್ಷಗಳಿಂದ ಇದ್ದೀವಿ. ಈ ಸಂದರ್ಭದಲ್ಲಿ ಬಂದರು ನಿರ್ಮಾಣ ಮಾಡ್ತೀರಿ ಅಂತ ಹೇಳಿ ನಮ್ಮನ್ನೆಲ್ಲ ಇಲ್ಲಿಂದ ಒಕ್ಕಲೆಬ್ಬಿಸಿದರೆ ನಾವು ನಮ್ಮ ಮುಂದಿನ ಜೀವನ ಏನು? ನಮಗೆ ಈ ಮೀನುಗಾರಿಕೆಯನ್ನು ಬಿಟ್ಟು ಮತ್ತೆ ಬೇರೆ ಕೆಲಸ ಗೊತ್ತಿಲ್ಲ, ನಾವು ಏನು ಮಾಡಬೇಕು, ಮುಂದಿನ ಕತೆ ಏನು? ಮುಂದೆ ಅಲ್ಲಿ ಬೇರೆ ಕಡೆ ಎಲ್ಲೋ ನೀವು ಕೊಡ್ತೀರಿ ಅಥವಾ ದುಡ್ಡನ್ನು ಕೊಡಬಹುದು, ಆದರೆ ನಾವು ಅದರಿಂದ ನಮ್ಮ ಜೀವನ ಆಗತ್ತೆ ಅನ್ನೋದನ್ನು ಹೇಗೆ, ಏನು ಗ್ಯಾರಂಟಿ? ನಾವು ಮುಂದಿನ ಜೀವನ ಎಷ್ಟು ಕಷ್ಟ ಆಗಬಹುದು ಅನ್ನುವಂಥ ವಿಚಾರ ಅವ್ರದ್ದು, ಅವ್ರದ್ದು ಆತಂಕ ಅವರಿಗೆ. ಅವ್ರು ಹೇಳೋದ್ರಲ್ಲೂ ತಪ್ಪಿಲ್ಲ ಬಿಡಿ, ಅವರಿಗೆ ಆ ಭಯ ಇರುತ್ತೆ. ಯಾಕೆಂದರೆ ಸಾಕಷ್ಟು ವರ್ಷಗಳಿಂದ ಅಲ್ಲಿ ಅದನ್ನೇ ನಂಬಿಕೊಂಡು ಬದುಕ್ತಾ ಇರುವಂಥವ್ರು. ಅದು ಒಂದು ಕಾರಣವನ್ನು ಕೊಡ್ತಾರೆ. ಮತ್ತು ಅಲ್ಲಿ ಕಡಲಾಮೆ ಒಂದು ಕಾರಣ ಬರುತ್ತೆ. ಕಡಲಾಮೆಗಳು ಅಲ್ಲಿ ವಾಸ ಮಾಡುವಂಥದ್ದು, ಕಡಲಾಮೆಗಳು ಮೊಟ್ಟೆ ಇಡುವಂಥ ಒಂದು ಪ್ರದೇಶ ಅದು. ಆ ಪ್ರದೇಶದಲ್ಲಿ ಮೊಟ್ಟೆ ಇಟ್ಟು ಆಮೆ ಹೋಗ್ಬಿಡತ್ತೆ ಹೋಗುತ್ತೆ. ಸೊ ಮೊಟ್ಟೆ ಅಲ್ಲಿ ಆಮೆಯ ಒಂದು ಸಂತತಿಯು ಕೂಡ ನಾಶ ಆಗತ್ತೆ ಅಂತ ಜೈವ ವೈವಿಧ್ಯದ ಇದರೊಳಗಡೆ ಬರುತ್ತೆ. ಆ ಕಾರಣವನ್ನು ಅಲ್ಲಿ ಕೊಡ್ತಾರೆ. ಇಷ್ಟೆಲ್ಲ ಇದೆ. ಸೊ ಇದೊಂದು ಅವೈಜ್ಞಾನಿಕ, ನೀವು ಇಲ್ಲಿ ಒಂದು ಬಂದರು ನಿರ್ಮಾಣ ಮಾಡಬಾರದು, ಮಾಡೋದಕ್ಕೆ ನಾವು ಬಿಡಲ್ಲ ಅನ್ನುವಂಥದ್ದು ಮೀನುಗಾರರ ವಾದ. ಆದರೂ ಸರ್ಕಾರದವರು ಇಲ್ಲ, ಆ ಥರದ್ದೇನೂ ಇಲ್ಲ, ಇಲ್ಲಿ ಆರಾಮಾಗಿ ನಿರ್ಮಾಣ ಮಾಡಬಹುದು, ಆಮೆ ಇರೋದಕ್ಕೆ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲ, ನಾವು ಅಲ್ಲಿ ಮಾಡ್ತೀವಿ, ನಮಗೆ ನಮ್ಮಲ್ಲಿ ನಮ್ಮ ನಕ್ಷೆ ಒಳಗಡೆ ಕರಾವಳಿ ನಿಯಂತ್ರಣ ವಲಯದೊಳಗಡೆ ಅಲ್ಲಿ ಬಂದರು ಮಾಡಬಹುದು ಅನ್ನುವಂಥದ್ದಿದೆ, ತೀರ್ಮಾನ ಆಗಿದೆ. ನಮಗೆ ಇದಕ್ಕೆ ಸೆಂಟ್ರಲಿಂದನೂ ಅದಕ್ಕೆ ಒಂದು ಹಸಿರು ನಿಶಾನೆ ಸಿಕ್ಕಿದೆ, ಪರ್ಮಿಷನ್ ಸಿಕ್ಕಿದೆ, ನಾವು ಮಾಡ್ತೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ ಇಷ್ಟರ ನಡುವೆ ಸೆಕ್ಷನ್ ಒನ್ ಫೋರ್ಟಿ ಫೋರ್ ಜಾರಿಯಾಗಿದೆ. ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ಏಪ್ರಿಲ್ ಐದರವರೆಗೆ ಸೆಕ್ಷನ್ ಒನ್ ಫೋರ್ಟಿ ಫೋರನ್ನು ಇಲ್ಲಿ ಜಾರಿ ಮಾಡಲಾಗಿದೆ. ಇದಕ್ಕೆ ಹಲವು ಸುತ್ತಿನ ಒಂದು ಮಾತುಕತೆಗಳ ಮೂಲ ಮುಖಾಂತರ ಇಲ್ಲಿ ಅವರು ಜಾರಿ ಮಾಡಿಕೊಂಡಿದ್ದಾರೆ, ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಏಪ್ರಿಲ್ ಐದರವರೆಗೆ ಅಂತ.
ಅಷ್ಟರವರೆಗೆ ನೋಡಬೇಕು ಏನಾಗತ್ತೆ ಅಂತ ಅನ್ನೋದನ್ನು. ಮುಂದೆ ಇದು ಏನಾಗತ್ತೆ, ಮುಂದೆ ಯಾವ ಒಂದು ದಾರಿಯನ್ನು ಹಿಡಿಯುತ್ತೆ. ಬಂದರು ನಿರ್ಮಾಣ ಮಾಡೋದಂತೂ ಪಕ್ಕ, ಯಾಕೆಂದರೆ ಅಲ್ಲಿ ಕಾಮಗಾರಿ ಪ್ರಾರಂಭ ಆಗಿದೆ. Section one forty four ಈಗ ಸದ್ಯ ಚಾಲ್ತಿಯಲ್ಲಿದೆ. ಇಲ್ಲಿವರೆಗೆ ಯಾವುದೇ ರೀತಿ ಅಹಿತಕರ ಘಟನೆಗಳಾದಂತಹ ಒಂದು ಯಾವುದೇ ಒಂದು ಸುದ್ದಿ ಬಂದಿಲ್ಲ, ಆ ಥರದ್ದು ಏನೂ ಆಗಿಲ್ಲ. ಒಂದು ಬಿಗಿ ಬಂದೋಬಸ್ತಲ್ಲಿ ಒಂದು ಕಾಮಗಾರಿ ಅಲ್ಲಿ ನಡೀತಾ ಇದೆ. ಒಟ್ಟಿನಲ್ಲಿ ಬಂದರು ನಿರ್ಮಾಣ ಕಾಮಗಾರಿ ಶುರುವಾಗಿದೆ ಅಂತ ಹೇಳ್ಬೋದು. ನೋಡೋಣ ಮುಂದೇನಾಗತ್ತೆ. ಮೀನುಗಾರರಿಗೆ ಮುಂದೆ ಒಂದು ಸರ್ಕಾರ ಒಂದು ಒಳ್ಳೆಯ ಅವಕಾಶಗಳನ್ನು ಮಾಡಿಕೊಡುತ್ತಾ, ಅಥವಾ ಇದರಿಂದ ಮತ್ತೆ ಮೀನುಗಾರರಿಗೆ ಮತ್ತೆ ಏನೇನು ಸಮಸ್ಯೆಗಳಾಗಬಹುದು, ಇದರ ಹಿಂದಿರುವಂತಹ ಹಲವಷ್ಟು ಮತ್ತಷ್ಟು ಸಮಸ್ಯೆಗಳು ಮತ್ತು ಏನೇನು ಆಗಬಹುದು, ಇದರ ಕುರಿತಾಗಿ ಮುಂದಿನ ಒಂದು ಸಂಚಿಕೆಯಲ್ಲಿ ಮತ್ತೆ ನಾವು ಚರ್ಚೆ ಮಾಡೋಣ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿ ಹಾಗೂ ಮನರಂಜನೆಗಾಗಿ ನೋಡ್ತಾ ಇರಿ ನುಡಿಸಿರಿ ವಾಹಿನಿಯನ್ನು. ಇದು ಕರುನಾಡಿನ ನಾಡಿಮಿಡಿತ.